ಬಜೆಟ್ನ ಜೊತೆ ಜೊತೆಗೇನೆ ಸಿದ್ದು ಸಂಪುಟಕ್ಕೆ ಸರ್ಜರಿ ಕೂಡ ಆಗ್ತಾ ಇದೆ. ಸಿದ್ದು ಸಚಿವ ಸಂಪುಟದಿಂದ 5 ಸಚಿವರು ಕೆಳಗಿಳಿತಾ ಇದ್ದಾರೆ. ಹೊಸ 5 ಇಲ್ಲದಿದ್ರೆ 6 ಸಚಿವರನ್ನ ಸೇರ್ಪಡೆ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಸಚಿವ ಸಂಪುಟವನ್ನು ಪುನರ್ರಚನೆಯನ್ನ ಮಾಡೋದಿಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಹೈಕಮಾಂಡ್ ಕೆಲವು ದಿನಗಳ ಹಿಂದೆ ಮಂತ್ರಿಗಳ ರಿಪೋರ್ಟ್ ಅನ್ನ ಸ್ವೀಕಾರ ಮಾಡಿತ್ತು. ಮಂತ್ರಿಗಳ ಕಾರ್ಯವೈಖರಿಯನ್ನ ಒಂದು ಸಮೀಕ್ಷೆಯನ್ನ ನಡೆಸಿ ಅವರು ಕೆಲಸವನ್ನ ಹೇಗೆ ಮಾಡಿದ್ದಾರೆ ಅನ್ನುವಂಥ ರಿಪೋರ್ಟ್ ಅನ್ನ ಪಡ್ಕೊಂಡಿತ್ತು. ಆ ರಿಪೋರ್ಟ್ ಅನ್ನ ಜೈ ಭೀಮ್ ಜೈ ಬಾಪು ಜೈ ಸಂವಿಧಾನ್ ಕಾರ್ಯಕ್ರಮದ ವೇಳೆ ಪಡ್ಕೊಳ್ಳಲಾಗಿತ್ತು. ಹಾಗಾದ್ರೆ ಯಾವ್ಯಾವ ಮಂತ್ರಿಗಳೆಲ್ಲ ಮಂತ್ರಿ ಸ್ಥಾನವನ್ನ ಕಳ್ಕೊಳ್ತಾರೆ, ಯಾರಿಗೆ ಅವಕಾಶ ಸಿಗುತ್ತೆ, ಬಹುತೇಕ ಇವರಿಗೆ ಖಚಿತ ಅಂತ ಮೂಲಗಳು ಹೇಳ್ತಾ ಇರುವಂತ ಮಾಹಿತಿ. ಹಾಗಾದ್ರೆ ಸಚಿವ ಸ್ಥಾನ ಕಳ್ಕೊಳ್ಳೋರು ಯಾರು, ಸಚಿವ ಸ್ಥಾನವನ್ನ ಪಡ್ಕೊಳ್ಳೋರು ಯಾರು? ಇನ್ನೊಂದಷ್ಟು ಜನ ಲಾಬಿಯಲ್ಲಿದ್ದಾರೆ. 10ಕ್ಕಿಂತ ಹೆಚ್ಚು ಜನ ಸಚಿವ ಸ್ಥಾನಕ್ಕೆ ತೀವ್ರವಾಗಿ ಲಾಬಿ ನಡೆಸ್ತಾ ಇದ್ದಾರೆ. ಆದ್ರೆ ಈಗಾಗಲೇ 6 ಸ್ಥಾನಗಳನ್ನು ಮಾತ್ರ ತುಂಬಿಸ್ಕೊಳ್ತೀವಿ. ನಾಗೇಂದ್ರ ಅವರ ಒಂದು ಸ್ಥಾನ, ಕ್ರೀಡಾ ಸಚಿವರಾಗಿದ್ದ ನಾಗೇಂದ್ರ ಅವರ ಸ್ಥಾನ ಸೇರಿ 5 ಸಚಿವರನ್ನ ಹೊರಗೆ ಕಳಿಸಿ ಇನ್ನು 5 ಸಚಿವರನ್ನ ತುಂಬಿಸ್ಕೊಳ್ತೀವಿ ಅನ್ನುವಂತಹ, ಅಂದ್ರೆ ಹೊಸ ಸಂಪುಟ ಪುನರ್ರಚನೆಯನ್ನ ಮಾಡ್ತೀವಿ ಅನ್ನುವಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಆಪ್ತ ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವ ಇದ್ದಾರೆ. ಬೆಂಗಳೂರು ನಗರ ಹೊರತುಪಡಿಸಿ ನಗರಾಭಿವೃದ್ಧಿ ಸಚಿವ, ಅವರ ಕೆಲಸದ ಬಗ್ಗೆ ಭಾರಿ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಅವರನ್ನ ತೆಗಿತಾರ, ಸಿದ್ದರಾಮಯ್ಯನವರ ಆಪ್ತರನ್ನ ಸಚಿವ ಸಂಪುಟದಿಂದ ತೆಗೆಯುವಂತ ಮನಸ್ಸು ಮಾಡ್ತಾರ? ಈ ಎಲ್ಲ ಚರ್ಚೆಗಳು ನಡೀತಾ ಇರುವಾಗ ಯಾರ್ಯಾರು ಹೊಸ ಸಚಿವರಾಗುವ ಸಾಧ್ಯತೆಗಳಿದೆ, ಯಾರನ್ನ ಪ್ರಮುಖವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕನ್ಸಿಡರ್ ಮಾಡ್ತಾ ಇದೆ? ಬಹಳ ಪ್ರಮುಖವಾಗಿ ಅಥಣಿಯಿಂದ ಗೆದ್ದಿರುವಂತ ಲಕ್ಷ್ಮಣ್ savadi, ಕಾಂಗ್ರೆಸ್ಗೆ ದೊಡ್ಡ ಬೆಂಬಲ ಬಲ ಎಲ್ಲವನ್ನ ತಂದುಕೊಟ್ಟಂತಹ ಬೆಳಗಾವಿಯ ಮತ್ತೊಬ್ಬ ಶಾಸಕರಿಗೆ ಸಚಿವ ಸ್ಥಾನ ಸಿಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ savadi ಅವರಿಗೆ ಸಚಿವ ಸ್ಥಾನ ಸಿಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಇಲ್ಲ ಅಂತಂದ್ರೆ ನಾನು ಮತ್ತೊಮ್ಮೆ ಪಕ್ಷವನ್ನು ಬಿಡೋದಕ್ಕೂ ರೆಡಿ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಹಾಗಾಗಿನೇ ಅವರು ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ತುಂಬ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ. savadi ಎಲ್ಲೂ ಕೂಡ ಪ್ರಮುಖವಾಗಿ ಬೆಳಗಾವಿಯ ಕಾರ್ಯಕ್ರಮಗಳಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾದಂಥ ವಿಚಾರ. ಸಚಿವ ಸ್ಥಾನ ಕೊಟ್ಟರೆ ಮಾತ್ರ ಕಾಂಗ್ರೆಸ್ಗೆ ನಾನು ಸಂಪೂರ್ಣ ನನ್ನ ಶಕ್ತಿಯ ಪ್ರಯೋಗಿಸಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರು ಬಹಳ ಪ್ರಮುಖವಾಗಿ ಸಚಿವ ಸ್ಥಾನವನ್ನು ಪಡೆದುಕೊಳ್ತಾರೆ ಅಂತ ಆಗ್ತಾ ಇರುವಂಥ ಚರ್ಚೆ ಇದು UT Khader.
ಮಂಗಳೂರಿನಿಂದ UT Khader ಅವರಿಗೆ ಸಚಿವ ಸ್ಥಾನವನ್ನು ಕೊಡ್ತಾರೆ ಅನ್ನುವಂತಹ ಮಾಹಿತಿ. ಅಂದರೆ ಅವರು ಈಗಾಗಲೇ ಸ್ಪೀಕರ್ ಆಗಿದ್ದಾರೆ, ಆದರೆ ಸ್ಪೀಕರ್ ಸ್ಥಾನಕ್ಕೆ ಬೇರೆಯವ್ರನ್ನ ತಂದು ಖಾದರ್ ಅವರನ್ನು ಸಚಿವರನ್ನಾಗಿ ಮಾಡ್ತಾರೆ. ಮಂಗಳೂರಿಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಕೊಡೋದಿಕ್ಕೆ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದೆ. ಖಾದರ್ಗೆ ಸಚಿವ ಸ್ಥಾನವನ್ನು ಕೊಟ್ಟರೆ ಅಲ್ಲಿ ಉತ್ತರ ಕನ್ನಡದಿಂದ ಏನು ಕರಾವಳಿ ಭಾಗವನ್ನು ಪ್ರತಿನಿಧಿಸ್ತಾ ಇರುವಂಥ ಮಂಕಾಳು ವೈದ್ಯ ಅವರಿಗೆ ಅವರ ಸಚಿವ ಸ್ಥಾನವನ್ನು ಕಸಿಯಲಾಗುತ್ತೆ. ಅವರಿಗೆ ಕತ್ರಿ ಹಾಕಿ UT Khader ಅವರಿಗೆ ಬಂದರು, ಮೀನುಗಾರಿಕೆ ಈ ಖಾತೆಯನ್ನು ಕೊಡಲಾಗುತ್ತೆ. ಜೊತೆಗೆ ಒಂದು ಪ್ರಮುಖ ಖಾತೆಯನ್ನು ಕೂಡ UT Khader ಅವರಿಗೆ ಕೊಡಲಾಗುತ್ತೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. UT Khader speaker ಆಗಿ ಸಮರ್ಥವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನನಗಿಂತ ಎತ್ತರದ ಸ್ಥಾನದಲ್ಲಿ ಸ್ಪೀಕರ್ ಇರ್ತಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು ಕೂಡ ಮಂತ್ರಿ ಸ್ಥಾನ ಅಂದರೆ ಕ್ಷೇತ್ರದ ಅಭಿವೃದ್ಧಿಗಾಗುತ್ತೆ, ಹಾಗೆ ಜಿಲ್ಲೆಯಲ್ಲಿ ವರ್ಚಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸದ್ಯ ಮಂಕಾಳು ವೈದ್ಯ ತಮಗೆ ಸಚಿವ ಸ್ಥಾನ ತಪ್ಪುತ್ತೆ ಅನ್ನುವಂತಹ, ಅಂದರೆ ಸಚಿವ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅನ್ನುವ ವಿಚಾರವನ್ನು ತಿಳ್ಕೊಂಡೇನೆ ಅವರು ತಮ್ಮ ಕ್ಷೇತ್ರಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಉತ್ತರ ಕನ್ನಡದಲ್ಲೂ ಕೂಡ ಓಡಾಡ್ತಾ ಇಲ್ಲ, ಯಾವುದೇ ರೀತಿ ಆಕ್ಟಿವಿಟಿಗಳನ್ನು ಮಾಡ್ತಾ ಇಲ್ಲ. ಅವರಿಗೆ ಈಗಾಗಲೇ ಸಚಿವ ಸ್ಥಾನ ಹೋಗುವಂಥ ವಿಚಾರ ಗೊತ್ತಾಗಿದೆ ಅನ್ನುವ ಮಾಹಿತಿಗಳು ಕೂಡ ಬರ್ತಾ ಇದೆ. ಹಾಗಾಗಿ UT Khader ಅವರನ್ನು ಕರಾವಳಿ ಭಾಗದಲ್ಲಿ ಮತ್ತಷ್ಟು ಕಾಂಗ್ರೆಸ್ಸನ್ನು ಬಲಪಡಿಸೋದಕ್ಕೆ, ಯಾಕಂದರೆ ಕರಾವಳಿ BJPಯ ಭದ್ರಕೋಟೆ ಆಗಿದೆ, ಇಲ್ಲಿ ಕಾಂಗ್ರೆಸ್ಸನ್ನು ಭದ್ರ ಮಾಡಬೇಕು ಅಂದರೆ UT Khader ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಕಾಂಗ್ರೆಸ್ ವಿಚಾರ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಹೊರಗಡೆ ಬರ್ತಾ ಇದೆ. ಇನ್ನು ಹಾಸನದ ಅರಸೀಕೆರೆಯ ಶಿವಲಿಂಗೇಗೌಡರಿಗೆ ಕೂಡ ಸಚಿವ ಸ್ಥಾನ ಸಿಗುವಂಥ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಇವರು ಕೂಡ ಸಚಿವ ಸ್ಥಾನಕ್ಕಾಗಿಯೇ JDS ಅನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದರು. 4 ಬಾರಿ ಶಾಸಕರಾಗಿರುವಂಥವರು. ಸದ್ಯ ತಮಗೆ ಕೊಟ್ಟಿರುವಂಥ ಏನು ಮಂಡಳಿಗಳೇನಿದೆ, ಅದರ ಅಧ್ಯಕ್ಷ ಸ್ಥಾನ ಏನಿದೆ, ನಿಗಮ ಮಂಡಳಿ, ಅದರ ಬಗ್ಗೆ ಹೆಚ್ಚಿನ ಆಸಕ್ತಿ ಅವರಿಗಿಲ್ಲ. ಸಚಿವ ಸ್ಥಾನನೇ ಬೇಕು. ನಾನೊಬ್ಬ ವೋಕಲ್ ಶಾಸಕ, ಅಂದರೆ ಯಾವುದೇ ಸಭೆಯಲ್ಲಿ ಅಥವಾ ಸದನದಲ್ಲಿ ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿ ದನಿ ಎತ್ತುವಂಥ ಶಾಸಕ, ನನಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಅಂತ ಅವರು ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ಗೌಡ್ರ ಕುಟುಂಬದ ನಡ ಮುರಿತಾ ಇದೆ ಕಾಂಗ್ರೆಸ್. ಒಬ್ಬೊಬ್ಬರಾಗಿ ರೇವಣ್ಣ ಕುಟುಂಬವೇ ಈಗಾಗಲೇ ಮೂಲೆ ಗುಂಪಾಗಿದೆ. ಇನ್ನು ಉಳಿದಂಥ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸಂಪೂರ್ಣ ಹಾಸನನ ಕಬ್ಜಾ ಮಾಡ್ಕೋಬೇಕು ಅಂದರೆ ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟರೆ ಒಳ್ಳೆಯದು ಅಂತ ಕಾಂಗ್ರೆಸ್ ಕೂಡ ವಿಚಾರ ಮಾಡ್ತಾ ಇದೆ. ಆದರೆ ಇಲ್ಲಿ ಬಂಗಾರಪೇಟೆಯಿಂದ SN Narayana ಸ್ವಾಮಿ ಕೂಡ ಮಂತ್ರಿ ಸ್ಥಾನಕ್ಕೆ ದೊಡ್ಡ ಆಕಾಂಕ್ಷಿ ಇದ್ದಾರೆ. ಅವರಿಗೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು NA Harris ಕೂಡ ದೊಡ್ಡ ಆಕಾಂಕ್ಷಿ, ಬೆಂಗಳೂರಿನಿಂದ BDA ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ನನಗೆ ಸಚಿವ ಸ್ಥಾನ ಕೊಡಿ, ನಾನು ಕೂಡ ಹ್ಯಾಟ್ರಿಕ್ ಹೊಡೆದು 4ನೇ ಬಾರಿ ಗೆದ್ದಿದ್ದೀನಿ, ಸೊ ನನಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಬಹಳಷ್ಟು ಪುಟ್ಟರಂಗ್ ಶೆಟ್ಟಿ ಚಾಮರಾಜನಗರದಿಂದ ಕಳೆದ ಬಾರಿ ಅವರಿಗೆ ನೀವು ಸ್ಪೀಕರ್ ಆಗಿ ಅನ್ನುವಂಥ ಆಹ್ವಾನವನ್ನು ಕೊಟ್ಟರು. ಆದರೆ ನನಗೆ ಬೇಡವೇ ಬೇಡ, ನಂಗೆ ಕೊಟ್ಟರೆ ಮಂತ್ರಿ ಸ್ಥಾನ ಕೊಡಿ ಅಂತ ಅವ್ರು ಕೇಳಿದ್ರಿಂದ ಸಿದ್ದರಾಮಯ್ಯನವರು ಅವ್ರನ್ನ ಸಮಾಧಾನ ಪಡಿಸಿದ್ದಾರೆ. ಅರ್ಧ ಅವಧಿಯ ನಂತರ ನಿಮ್ಗೆ ಅವಕಾಶ ಸಿಗುತ್ತೆ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಹಾಗಾದರೆ ಕೆಳಗಿಳಿಯುವಂಥ ಸಚಿವರಲ್ಲಿ ಮತ್ಯಾರಿದ್ದಾರೆ ಅಂದರೆ ಮಂಕಾಳು ವೈದ್ಯ ಜೊತೆ NS Bosaraju, ವಿಧಾನ ಪರಿಷತ್ತಿಂದ ಮಂತ್ರಿಯಾದವರು, ಇವರು ಕೆಳಗಿಳಿತಾರೆ ಅನ್ನುವಂಥ ಮಾಹಿತಿ. RB Timmapur ಈಗಾಗಲೇ ಅಬಕಾರಿ ಸಚಿವರಾಗಿರುವಂಥವ್ರು, ಅಲ್ಲಿ ಒಂದಷ್ಟು ವಿವಾದಗಳನ್ನು ಸೃಷ್ಟಿ ಮಾಡಿಕೊಂಡ್ರು, ಸೊ ಅವರನ್ನು ಕೆಳಗಿಳಿಸ್ತಾರೆ ಅನ್ನುವಂಥದ್ದು. ಮತ್ತೊಂದು ಪ್ರಮುಖವಾದಂಥ ಹೆಸರು ಕೇಳಿಬರ್ತಾ ಇರುವಂಥದ್ದು ದಿನೇಶ್ ಗುಂಡೂರಾವ್ ಅವರಿಗೆ ಮಂತ್ರಿ ಸ್ಥಾನ ತಪ್ಪುತ್ತೆ ಅನ್ನೋದು. ಆದರೆ ಇದು ಸಾಧ್ಯನಾ ಅಂತ ಕೂಡ ವಿಚಾರ ಮಾಡಲಾಗ್ತಾ ಇದೆ. ಆದರೆ ದಿನೇಶ್ ಗುಂಡೂರಾವ್ಗೆ ನೇರವಾಗಿ ದೆಹಲಿಯ rahul gandhi ಅವರ ಜೊತೆ ಸಂಪರ್ಕ ಚೆನ್ನಾಗಿದೆ. ಅವರ ಒಂದು ಸಂಪರ್ಕದಿಂದಾನೇ, ಅವರ ಜೊತೆಗಿನ ಏನು ಒಳ್ಳೆಯ ಏನು ಕಾಂಟ್ಯಾಕ್ಟ್ ಇರೋದ್ರಿಂದಾನೇ ಮಂತ್ರಿ ಸ್ಥಾನವನ್ನು ತಗೊಂಡಿದ್ದು. ಕೊನೆ ಕ್ಷಣದಲ್ಲಿ ದಿನೇಶ್ ಗುಂಡೂರಾವ್ ಅವರಿಗೆ ಮಂತ್ರಿ ಸ್ಥಾನ ಸಿಕ್ಕಿತ್ತು. ಇಲ್ಲಾಂದರೆ ಅವರ ಬದಲಿಗೆ ಮಂತ್ರಿ ಸ್ಥಾನಕ್ಕೆ ಪುಟ್ಟರಂಗ ಶೆಟ್ಟಿ ಅವರಿಗೆ ಒಂದು ಅವಕಾಶ ಕೊಟ್ಟಾಗಿತ್ತು. ಆದರೆ ತಪ್ಪಿದ್ದು ದಿನೇಶ್ ಗುಂಡೂರಾವ್ rahul gandhi ಅವ್ರನ್ನ ಭೇಟಿಯಾಗಿದ್ದರಿಂದ. ಈಗ ಮತ್ತೊಮ್ಮೆ ಅವರಿಗೆ ಕಂಟಕ ಬಂದಿದೆ, ಮಂತ್ರಿ ಸ್ಥಾನ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಬಾಣಂತಿಯರ ಸಾವಿನ ನಂತರ ತೀವ್ರ ಅವರ ಕೆಲಸದ ಬಗ್ಗೆ, ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆಗಳು ವ್ಯಕ್ತ ಆಯಿತು. ಈ ಎಲ್ಲ ಏನು ಸಚಿವರು ಮಂತ್ರಿ ಸ್ಥಾನವನ್ನು ಕಳ್ಕೊಳ್ತಾರೆ. ಇನ್ನೊಂದಿಬ್ಬರು ಕೂಡ ಸಚಿವರು. ಆದರೆ ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಇವರ ಮಂತ್ರಿ ಸ್ಥಾನ ಕೂಡ ಹೋಗುತ್ತಾ? ಈ 5 ಮಂತ್ರಿಗಳಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರ ಅನ್ನುವಂಥ ಪ್ರಶ್ನೆ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಆಪ್ತರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿದಾಗ ಚರ್ಚೆ ನಡೆದಿದ್ದು, ಸಿದ್ದರಾಮಯ್ಯನವರು ಅವರ ಆಪ್ತ ಬಳಗ ಕೂತ್ಕೊಂಡು ಮೊದಲು ಚರ್ಚೆ ಮಾಡಿದ್ದೆ. 4 ದಿನಗಳ ನಂತರ ಮಂತ್ರಿ ಸ್ಥಾನ ಸಿಗೋ ಮೊದಲು ಒಂದು ಕಚೇರಿಯಲ್ಲಿ, ಅಂದರೆ ಅದು ಭೈರತಿ ಬಸವರಾಜ್ ಅವರ ಕಚೇರಿ, ಭೈರತಿ ಸುರೇಶ್ ಅವರ ಕಚೇರಿಯಲ್ಲಿ ಚರ್ಚೆ ಆಗಿದ್ದು. ಭೈರತಿ ಸುರೇಶ್ ಸಿದ್ದರಾಮಯ್ಯನವರ ಆಪ್ತ, ಜೊತೆಗೆ ಒಂದೇ ಸಮುದಾಯದವರು. ಹಾಗಾಗಿ ಭೈರತಿ ಸುರೇಶ್ ಅವರಿಗೆ ಸಚಿವ ಸ್ಥಾನ ತಪ್ಪೋದಕ್ಕೆ ಸಿದ್ದರಾಮಯ್ಯ ಬಿಡೋದಿಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ಅದರ ನಡುವೆನೇ ಈ ಭೈರತಿ ಸುರೇಶ್ ಅವರ ಬಗ್ಗೆ ಕೋಲಾರ ಉಸ್ತುವಾರಿ ಕೂಡ ಆಗಿದ್ದಾರೆ. ಅವ್ರ ಬಗ್ಗೆ ಶಾಸಕರಲ್ಲೇ ಅಸಮಾಧಾನ ಇದೆ. KGFನ ಶಾಸಕಿ ರೂಪಕಲಾ ಶಶಿಧರ್ ಇವ್ರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವರ KDP ಸಭೆಗಳಿಗೆ ಬರ್ತಾ ಇಲ್ಲ, ಯಾವುದೇ ರೀತಿಯ ಏನು ಸಂಪರ್ಕ, ಹಾಗೆ ಯಾವುದೇ ರೀತಿಯಲ್ಲಿ ಅವ್ರ ನಡುವೆ ಒಳ್ಳೆಯ ಏನು ಮಾತುಕತೆಗಳು ನಡೀತಾ ಇಲ್ಲ ಅನ್ನುವಂಥದ್ದು. ಇನ್ನೊಂದು ಕಡೆಯಲ್ಲಿ ಇಲ್ಲಿರುವಂಥ ಬಂಗಾರಪೇಟೆ ಶಾಸಕ SN Narayanaswamy ಕೂಡ, ನಾನು ಹಿರಿಯ, ನನಗೆ ಸಚಿವ ಸ್ಥಾನ ಕೊಡಿ, ಕೋಲಾರ ಜಿಲ್ಲೆಯಲ್ಲಿ ಯಾರ್ಯಾರನ್ನೋ ತಂದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮಾಡ್ತೀರಾ, ನಾನೇ ಹಿರಿಯ ಇದ್ದೀನಿ, ನನಗೆ ಸಚಿವ ಸ್ಥಾನ ಕೊಡಿ ಅಂತ ಅವರು ಕೂಡ ಪಟ್ಟು ಹಿಡಿತಾ ಇರುವಂಥದ್ದು. ಹಾಗಾಗಿ SN Narayanaswamy ಅವರಿಗೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಸಂಪುಟ ಸರ್ಜರಿ ಆಗೋದು, ರೀಶಫಲ್ ಆಗೋದು, ಅಂದರೆ ಪುನರ್ರಚನೆ ಬಹುತೇಕ ಖಚಿತ. ಇದು ಬಜೆಟ್ನ ನಂತರ, ಅಂದರೆ ಮಾರ್ಚ್ ಮೊದಲ ವಾರದಲ್ಲಿ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಕಾಂಗ್ರೆಸ್ ಮೂಲದಿಂದಾನೇ. ಕಾಂಗ್ರೆಸ್ ಸಚಿವರ ಏನು ಒಟ್ಟಾರೆ ಅವರ ರಿಪೋರ್ಟ್ ಕಾರ್ಡನ್ನು ತೆಗೆದುಕೊಂಡು 5 ಸಚಿವರನ್ನು ಕಳಿಸಿ 6 ಸಚಿವರನ್ನು ಹೊಸದಾಗಿ ಸಂಪುಟಕ್ಕೆ ತಗೊಳ್ಳುವಂತಹ ಯೋಚನೆ ಮಾಡ್ತಾ ಇದೆ ಅನ್ನುವಂಥ ವಿಚಾರ ಹೊರಗೆ ಬಂದಿದೆ.